ನಮಸ್ಕಾರ ಎಲ್ಲರಿಗೆ, Bhagya's Kitchenಗೆ ಸ್ವಾಗತ. ಇವತ್ತೊಂದು ದಪ್ಪ ಮಂಡಾಳ ತೊಗೊಂಡಿದ್ದೀನಿ, ಭದಂಗ್ ಚುಮ್ಮರಿ ಮಾಡುವಂತ. ಮಾಡಲಿಕ್ಕೆ ಸುಲಭ, ಕಷ್ಟ ಏನಿಲ್ಲ, ಭಾಳ ಪದಾರ್ಥಗಳು ಏನೂ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಸಂಜೆ ಹೊತ್ತು ಮಳೆ ಬರುವಾಗ ಮಕ್ಕಳಿಗೆ ಶಾಲೆಯಿಂದ ಬರುವಾಗ ಮಾಡಿಕೊಟ್ರೆ ಖುಷಿಯಲ್ಲಿ ತಿಂತಾರೆ. ಇದನ್ನು ಕ್ಲೀನ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಈ ಥರ ಗರ್ಗರಿಯಾಗಿರಬೇಕು. ಗರ್ಗರಿಯಾಗಿಲ್ಲ ಅಂದರೆ ನೀವು ಒಂದು ಸ್ವಲ್ಪ ಬಾಣಲೆಯಲ್ಲಿ ಹಾಕಿ ಬಿಸಿ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಒಲೆ ಮ್ಯಾಗ ಒಂದು ಬಾಣಲೆ ಇಟ್ಟಿದ್ದೀನಿ. ಒಂದು ಸೇರು ಮಂಡಾಳ ತೊಗೊಂಡಿದ್ದೀನಿ. ಸೇರಿದೆ, ಸೇರು ಲೆಕ್ಕದಲ್ಲಿ ಆದರೆ ಅದಕ್ಕೆ ನೋಡಿಕೊಂಡು ಎಣ್ಣೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. 4 ಟೇಬಲ್ ಸ್ಪೂನು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಅದು ಹಾಕ್ಕೊಂಡು ಗರ್ಗರಿ ಆಗೋ ತನಕ ಫ್ರೈ ಮಾಡುವ. ಚೆನ್ನಾಗಿ ಹುರ್ಕೋಬೇಕು, ಎಣ್ಣೆಯಲ್ಲಿ ಅರಳಬೇಕದು, ಅಲ್ಲಿ ತನಕ ಫ್ರೈ ಮಾಡುವ. ಶೇಂಗಾ ಬೀಜ ಎಲ್ಲ ಬಣ್ಣ ಚೇಂಜ್ ಆಗಿದೆ, ಈ ಥರ ಬರಬೇಕಿದು. ಈಗ ಇದಕ್ಕೆ ಪುಟಾಣಿ ಹಾಕ್ಕೊಳ್ಳುವ. ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಸ್ವಲ್ಪ ಒಂದು 30 ಸೆಕೆಂಡ್ನಲ್ಲಿ ಫ್ರೈ ಆಗ್ತದೆ, ಅದು ಜಾಸ್ತಿ ಹೊತ್ತು ಬೇಕಿಲ್ಲ. ಈಗ ಮಿಕ್ಕಿದಂಥ ಉಪ್ಪು ಖಾರ ಎಲ್ಲ ಸೇರಿಸ್ಕೊಳ್ಳುವ. ಬೆಳ್ಳುಳ್ಳಿ ಯಾವುದು ಹಾಕಲಿಕ್ಕಿಲ್ಲ, ಇದು ಕರ್ಬೇವು ಯಾವುದು ಹಾಕಲಿಕ್ಕಿಲ್ಲ, ಅಷ್ಟೇ. ಭದಂಗ್ ಚುಮ್ಮರಿ ಅಂದರೆ ಇದೊಂಥರ ಸಿಹಿ ಹುಳಿ ಉಪ್ಪು ಖಾರ ಮುಂದಿದ್ದರೆ ಅಷ್ಟೇ ಸಾಕು, ಅಷ್ಟು ಚೆನ್ನಾಗಿರ್ತದೆ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಖಾರ ಸೇರಿಸ್ತಾಯಿದ್ದೀನಿ. 2 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ ಚಿಲ್ಲಿ ಪೌಡ್ರು. ಈಗ ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ, 1 ಸ್ಪೂನಷ್ಟು, ಟೀ ಸ್ಪೂನಿಗೆ 1 ಸ್ಪೂನು ಉಪ್ಪು. ಜಾಸ್ತಿ ಉಪ್ಪು ಮಂಡಾಳ ಇರ್ತದೆ, ಜಾಸ್ತಿ ಉಪ್ಪು ಬೇಕಿಲ್ಲ ಅದಕ್ಕೆ. ನೋಡಿಕೊಂಡು ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಸೇರಿಸಿ. ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಗ್ಯಾಸನ್ನು ಆಫ್ ಮಾಡ್ದೇ ಕಲಿಸ್ಬೋದು. ಸ್ವಲ್ಪ ಹುಳಿ ಇರಲಿ ಅಂತ ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಹುಳಿ ಹುಳಿ ಆಗಿದ್ದರೆ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಈಗ ಮಿಕ್ಸ್ ಮಾಡುವ ಇದನ್ನು ಮಂಡಾಳ ಹಾಕಿ ನೋಡಿ, ಅಷ್ಟು ರುಚಿಯಾಗಿರ್ತದೆ ತಿನ್ನಲಿಕ್ಕೆ. ಈ ಥರ ಮಳೆ ಬರೋ ಟೈಮ್ನಲ್ಲಿ ಮಕ್ಕಳಿಗೊಂದು ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಆ ಥರ ಬಂದಿದೆ ಕಲರ್ಫುಲ್ಲಾಗಿ, ಈ ಥರ ಬರಬೇಕಿದ್ದು. ನಾನು ಒಲೆ ಸಣ್ಣ ಕವಲಲ್ಲಿ ಇಟ್ಟಿದ್ದೀನಿ, ಆಫ್ ಮಾಡಲಿಲ್ಲ ಇನ್ನು, ಅಂದ್ರೆ ಸ್ವಲ್ಪ ಗರಿಗರಿಯಾಗಿ ಬರ್ತದೆ ಅದು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಸಕ್ಕರೆ ಪುಡಿ ಸೇರಿಸ್ಕೊಳ್ಳುವ. ಒಂದು 2 ಸ್ಪೂನಷ್ಟು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ, ಸೇರಿಸ್ಕೊಂಡು ಗ್ಯಾಸನ್ನು ಆಫ್ ಮಾಡಿ ಸೇರಿಸಿ. ಆಯಿತು, ಈಗ ಮಿಕ್ಸ್ ಮಾಡಿ. ರುಚಿಯ ನೋಡಿ, ರುಚಿಯಾದ ಭದಂಗ್ ಮಂಡಕ್ಕಿ ರೆಡಿಯಾಗಿದೆ. ಯಾವ ಥರ ಬಂದಿದೆ ನೋಡಿ, ಗರ್ಗರಿಯಾಗಿ. ಈಗ ಮುಟ್ಟಿದರೆ ಈಗ ಯಾವ ಥರ ಬಂದಿದೆ ನೋಡಿ, ರುಚಿನೂ ಅಷ್ಟೇ ಇದೆ. ಈರುಳ್ಳಿ ಗುಟ್ಟು ಸರ್ವ್ ಮಾಡಿದ್ದೀನಿ. ತಿಂದು ಟೇಸ್ಟ್ ಮಾಡಿ ಹೇಗೆ ಬಂತಂತ ಹೇಳಿ ನೋಡಿ ಮಾಡಿ.